ತೀವ್ರ ಭೂಕಂಪದಿಂದ ನಲುಗಿರುವ ಮ್ಯಾನ್ಮಾರ್ಗೆ ಭಾರತ ಸಹಾಯ ಹಸ್ತ ಚಾಚಿದ್ದು, ಎಂಬತ್ತು ಪ್ರಕೃತಿ ವಿಕೋಪ ಪಡೆಯ ಯೋಧರು ಹಾಗೂ ಹದಿನೈದು ಟನ್ಗಳಷ್ಟು ಪರಿಹಾರ ಸಾಮಗ್ರಿಗಳನ್ನು ಹೊತ್ತ ವಿಮಾನ ನಿನ್ನೆ ದೆಹಲಿಯಿಂದ ಮ್ಯಾನ್ಮಾರ್ನತ್ತ ಹೊರಟಿದೆ. ಕೇಂದ್ರ ವಿದೇಶಾಂಗ ಇಲಾಖೆ ವಕ್ತಾರ ರಣಧೀರ್ ಜೈಸ್ವಾಲ್ ಈ ಬಗ್ಗೆ ಮಾಹಿತಿ ನೀಡಿದ್ದಾರೆ. ಎನ್ಡಿಆರ್ಎಫ್ನ ಎಂಬತ್ತು ಮಂದಿ ಸಿಬ್ಬಂದಿಯ ತಂಡ ಮ್ಯಾನ್ಮಾರ್ ಹಾಗೂ ಥಾಯ್ಲೆಂಡ್ನಲ್ಲಿ ಭೂಕಂಪದಿಂದ ಉರುಳಿ ಬಿದ್ದಿರುವ ಕಟ್ಟಡಗಳ ಅವಶೇಷಗಳಡಿ ಸಿಲುಕಿರುವವರನ್ನು ರಕ್ಷಿಸಲು ನೆರವಾಗಲಿದ್ದಾರೆ. ಇದಲ್ಲದೆ ಭಾರತವು ಗಾಯಾಳುಗಳಿಗೆ ಚಿಕಿತ್ಸೆ ನೀಡಲು ನೂರ ಹದಿನೆಂಟು ತಜ್ಞ ವೈದ್ಯರ ತಂಡ ಹಾಗೂ ಔಷಧ ಸಾಮಗ್ರಿಗಳನ್ನು ಭೂಕಂಪ ಪೀಡಿತ ದೇಶಗಳಿಗೆ ಕಳುಹಿಸಿಕೊಟ್ಟಿದೆ ಎಂದು ಅವರು ವಿವರಿಸಿದರು. ಇದಲ್ಲದೆ ನಾಳೆ ಐಎನ್ಎಸ್ ಸಾವಿತ್ರಿ, ಐಎನ್ಎಸ್ ಸಾತ್ಪುರ ಯುದ್ಧ ನೌಕೆಗಳನ್ನು ಮ್ಯಾನ್ಮಾರ್ಗೆ ಕಳುಹಿಸಲಾಗುತ್ತಿದ್ದು, ನೌಕಾಪಡೆಯ ಸಿಬ್ಬಂದಿಯು ರಕ್ಷಣಾ ಕಾರ್ಯಾಚರಣೆಯಲ್ಲಿ ನೆರವು ನೀಡಲಿದ್ದಾರೆ. ನೌಕಾಪಡೆಯು ಮ್ಯಾನ್ಮಾರ್ಗೆ ಐವತ್ತು ಟನ್ಗಳಷ್ಟು ಬಟ್ಟೆ, ಔಷಧ, ದಿನಸಿ ಸಾಮಗ್ರಿಗಳು, ಸಾಬೂನು, ಮಾರ್ಜಕಗಳಂತಹ ದಿನಬಳಕೆಯ ವಸ್ತುಗಳನ್ನು ನೌಕಾಪಡೆಯ ಹಡಗುಗಳಲ್ಲಿ ರವಾನಿಸಲಿದೆ ಎಂದು ಭಾರತೀಯ ನೌಕಾಪಡೆಯ ಕಮಾಡೋರ್ ರಘು ನಾಯರ್ ತಿಳಿಸಿದ್ದಾರೆ.